ನಮ್ಮೂರಿಗೆ ಹೋಗಿದ್ವಿ ನಾವು. ನಮ್ಮೂರಂದರೆ ಯಾವ ಊರಂದ್ರೆ ಅಮ್ಮನವ್ರು ಯಾವುದಂತಂದರೆ ರಂಗಂಪೇಟು. ರಂಗಂಪೇಟೆ ಕೇಳಿರ್ಬೋದು ನೀವು, ಸುರಪುರ ತಾಲೂಕಲ್ಲಿ ರಂಗಂಪೇಟೆ ಅಂತಂದು. ಆ ಊರಿಗೆ ಏನಕ್ಕಪ್ಪ ನಾನು ಹೋಗಿದ್ದೆ ಅಂದರೆ, ಊರ ದೇವತೆ ಮರಗಮ್ಮ ದೇವಿ ಇದು ಪ್ರತಿಷ್ಠಾಪನೆ ಇತ್ತು. ಹಾಗಾಗಿ ನಾವು ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಮರಗಮ್ಮ ಗುಡಿ ಅಂತಂದರೆ ಮೊದಲೇ ಇತ್ತು ಗುಡಿ, ಚಿಕ್ಕದಾಗಿತ್ತು. ಒಳಗಡೆ ಚಿಕ್ಕದೇನೆಲ್ಲ, ಹೊರಗಡೆ ಎಲ್ಲ ಚೆನ್ನಾಗೇ ಇತ್ತು. ಒಳಗಡೆ ಗರ್ಭಗುಡಿ ಒಳಗಡೆ ಚಿಕ್ಕದಿತ್ತು, ತುಂಬ ಚಿಕ್ಕದಿತ್ತು. ಫುಲ್ ಹೋಗಿ ದೇವರಿಗೆ ಪೂಜೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಏನಿಲ್ಲ. ಹಾಗಾಗಿ ಈ ಎಲ್ಲ ಊರು ಜನ ಸೇರಿಕೊಂಡು ಒಳ್ಳೆ ಸುಂದರವಾಗಿ ಒಂದು ಗುಡಿ ಕಟ್ಟಿದ್ದಾರೆ, ದೇವಸ್ಥಾನ ಕಟ್ಟಿದ್ದಾರೆ. ಆ ಗುಡಿ ಅಲ್ಲೇ ಆ ಗುಡಿ ಕಟ್ಟೋವರೆಗೂ ಆ ದೇವಿನ ಪಕ್ಕದ ರೂಮಲ್ಲಿ ಇಟ್ಟಿದ್ದರು. ಹಾಗಾಗಿ ಇವಾಗ ಗುಡಿ ಎಲ್ಲ ಕಟ್ಟಿ ಈಗ ಆ ದೇವಿನ ಆ ಗುಡಿಯೊಳಗೆ ಪ್ರತಿಷ್ಠಾಪನೆ ಮಾಡಿದರು. ಹಾಗಾಗಿ ನಾವೆಲ್ಲ ಊರಿಗೆ ಹೋಗಿದ್ವಿ. ನಾವು ಅಷ್ಟೇ ಅಲ್ಲ, ಊರು ಜನನೇ ಬಂದಿದ್ದರು ಅಲ್ಲೆಲ್ಲ. ಎಲ್ಲರ ಮನೆಯಲ್ಲೂ ಎಲ್ಲ ಹೆಣ್ಮಕ್ಳು ಬಂದಿದ್ದರು, ಸೊಸೆಂದ್ರು ಬಂದಿದ್ದರು, ಬೀಗರು ಬಂದಿದ್ದರು. ಊರು ತುಂಬಿ ತುಳ್ಕಾಡ್ತಾ ಇತ್ತು, ಅಷ್ಟು ಜನ ಬಂದಿದ್ದರು. 3 ದಿನ ಊರು ನೋಡೋಂಗಿತ್ತು, ಅಷ್ಟು ಜನ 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 ಜನ, ಅಷ್ಟು ಜನ, ಅಷ್ಟು ಗದ್ದಲ ಗದ್ದಲ ಗದ್ದಲ. ಜಾತ್ರೆನೇ ಅಂದ್ಕೊಳ್ಳಿ, ಜಾತ್ರೆನೇ ಅನ್ಬೇಕು, ಆ ಥರ ಇತ್ತು ಜನ ಎಲ್ಲ ಊರಲ್ಲೆಲ್ಲ. ತುಂಬ ಚೆನ್ನಾಗಿ ಅನಿಸ್ತು, ಎಲ್ಲರೂ ಬಂದಿದ್ರಲ್ಲ, ತುಂಬ ಚೆನ್ನಾಗಿ ಅನಿಸ್ತು. ಮತ್ತು ದೇವಸ್ಥಾನದಲ್ಲಿನೂ 3 ದಿನವೂ ತುಂಬ ಎಲ್ಲ ಪೂಜೆ ಪುನಸ್ಕಾರ ತುಂಬ ಚೆನ್ನಾಗಿ ಮಾಡಿಕೊಟ್ರು. ತುಂಬ ಖುಷಿ ಆಯಿತು ನಮಗಂತೂ. ಡೈಲಿ ರೆಡಿ ಆಗೋದು, ಚೆನ್ನಾಗಿ ತಯಾರಾಗೋದು, ಹೋಗೋದು ದೇವಸ್ಥಾನ ಹತ್ರ, ಬರೀ ಅದೇ ಕೆಲಸ 3 ದಿನ. ಮನೇಲಿ ಏನು ಅಡುಗೆ ಇಲ್ಲ, ಏನೂ ಇಲ್ಲ. ಎಲ್ರಿಗೂ ಅನೌನ್ಸೇ ಮಾಡಿಬಿಟ್ಟಿದ್ರು, ಮನೇಲಿ ಏನೂ ಅಡುಗೆ ಮಾಡೋಂಗಿಲ್ಲ, ಯಾಕಂದರೆ ಬೆಳಗ್ಗೆ ಟಿಫಿನೂ ಇದೆ, ಮಧ್ಯಾಹ್ನ ಊಟನೂ ಇದೆ, ರಾತ್ರಿ ಊಟನೂ ಇದೆ ಅಂತಂದು. ತುಂಬ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದರು. ಊಟದ್ದಂತೂ ಬೇಡ, ಅಷ್ಟು ಚೆನ್ನಾಗಿ ಮಾಡಿದರು. ಬೆಳಗ್ಗೆ 7 ಗಂಟೆಗೆ ಟಿಫಿನ್ ರೆಡಿ ಆಗ್ತಾಯಿತ್ತು, ಒಂದು ರಿಪೀಟ್ ಇಲ್ಲ. ಎಲ್ಲ 3 ದಿನವೂ ಬೇರೆ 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 ಬೇರೆನೇ ವೆರೈಟಿ ವೆರೈಟಿನೇ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಊಟ ಅನ್ಬಾರ್ದು, ಪ್ರಸಾದ ಅನ್ಬೇಕು. ತುಂಬ ಟೇಸ್ಟಿಯಾಗಿತ್ತು. ಅಡುಗೆಯವರು ಎಲ್ಲಿ ಕರೆಸಿದ್ರೋ ಏನೋ ನನಗೆ ಗೊತ್ತಿಲ್ಲ, ನಾನು ಕೇಳಲಿಲ್ಲ ಅಷ್ಟು. ಯಾಕಂದರೆ ನಾವು ದೇವಿ ಕಡೆನೇ ಮಗ್ನ ಆಗಿಬಿಟ್ಟಿದ್ವಿ ನಾವು, ಬೇರೆ ಯಾವುದೂ ಇಲ್ಲ. ಹಸಿವಾದಾಗ ಮಾತ್ರ ಹೋಗೋದು, ಊಟ ಮಾಡೋದು, ಬರೋದು, ಮತ್ತು ದೇವಸ್ಥಾನ ಕಡೆ ಬರೋದು, ಬರೀ ಅದೇ ಕೆಲಸನೇ ಆಗ್ತಾಯಿತ್ತು. ನಾವು 3 ದಿನ ಅದು ಹೆಂಗೋಯ್ತೋ ಗೊತ್ತಾಗಿಲ್ಲ ನಮಗೆ, ಅಷ್ಟು ಚೆನ್ನಾಗಾಯಿತು, ಅಷ್ಟು ಖುಷಿ ಆಯಿತು. ಆ ದೇವಸ್ಥಾನದೆಲ್ಲ ಕಾರ್ಯಕ್ರಮ, ಪೂಜೆ ಅದು ಎಲ್ಲ ನೋಡಿ ಮಾಡಿ ತುಂಬ ಖುಷಿ ಪಟ್ಟಿವಿ ನಾವು, ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ತುಂಬ ಜನ ಬಂದಿದ್ರಲ್ಲ, ಎಷ್ಟೆಷ್ಟು ವರ್ಷದಿಂದ ನಾವು ನೋಡಿರಲಿಲ್ಲ. ನಮ್ಮ ಫ್ರೆಂಡ್ಸ್ಗೆ ಆಗಲಿ ಮತ್ತು ಫ್ರೆಂಡ್ಸ್ ಫ್ಯಾಮ್ಲಿಗೆ ಆಗಲಿ, ಒಟ್ಟು ಯಾರಿಗೂ ಊರಲ್ಲಿ ಅಂದರೆ ನಾವಿರೋ ಏರಿಯಾದಲ್ಲಿ ತುಂಬ ಕ್ಲೋಸ್ ಇದ್ದವರು ಎಲ್ಲರೂ ಇವಾಗ ಬೇರೆ ಬೇರೆ ಊರಿಗೆ ಹೋಗಿರ್ತಾರಲ್ಲ, ಹಾಗಾಗಿ ನೋಡಿರಲಿಲ್ಲ. 30-35 ವರ್ಷದ ಹಿಂದಿಂದ ನೋಡಿದ್ದು ಇವಾಗ ಎಲ್ರಿಗೂ ಸಿಕ್ಕರು, ಎಲ್ಲರೂ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಆ ದೇವಿ ಕೃಪೆಯಿಂದ ಎಲ್ಲರೂ ಸಿಕ್ಕರು, ಎಲ್ರಿಗೂ ಭೇಟಿಯಾಗಿ ಎಲ್ರಿಗೂ ಮಾತಾಡಿಸಿ ತುಂಬ ಖುಷಿ ಅನ್ನಿತ್ತು. ತುಂಬ ಜನ ಬಂದಿದ್ರೆಲ್ಲ. 3 ದಿನ ಅದು ಹೇಗೋಯ್ತೋ ಗೊತ್ತಿಲ್ಲ. ನಾನು ನಿಮ್ಗೆ ಆ ಪೂಜೆ ಹೇಗಾಯಿತು, ಎಲ್ಲ ಏನೇನು ಮಾಡಿದ್ರು ಏನೆಲ್ಲ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಮತ್ತು ಅದು ಮರಗಮ್ಮ ದೇವಿದು 3 ದಿನ ಆಚರಿಸಿದ್ರು. 3 ದಿನ ಏನಪ್ಪ ಆಚರಿಸಿದ್ರು ಅಂತಂದರೆ, ಫಸ್ಟ್ ಡೇ ಏನು ಮಾಡಿದ್ರಪ್ಪ ಅಂದರೆ, ದೇವಿದು ವಿಗ್ರಹ ಇದೆ ಅಲ್ಲ, ಮೂರ್ತಿ, ಆ ಮೂರ್ತಿ ಮತ್ತು ಕಳಶ ಎರಡೂ ಗಂಗಾಸ್ಥಳ ಮಾಡಿದರು. ಗಂಗಾಸ್ಥಳ ಮಾಡಿ ಊರು ತುಂಬೆಲ್ಲ ಮೆರವಣಿಗೆ ಮಾಡಿದರು. ಮೆರವಣಿಗೆ ಏನು ಚೆನ್ನಾಗಿ ಮಾಡಿದ್ರು ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದರು. ಎಷ್ಟು ವಾದ್ಯಗಳು ತರಿಸಿದ್ರು, ಎಷ್ಟು ವಾಲ್ಗಗಳು ಮತ್ತು ಕುಣಿತ ಅದು ಇದು ಎಲ್ಲ. ಮತ್ತು ಹೆಣ್ಮಕ್ಳೆಲ್ಲ ಕಳಶ ಹೊತ್ಕೊಂಡಿದ್ರು, ಕುಂಭ ಅಂತಾರೆ ಅದಕ್ಕೆ, ಕಳಶ ಹೊತ್ಕೊಂಡಿದ್ರು, ಕುಂಭ ಹೊತ್ಕೊಂಡಿದ್ರು. ತುಂಬ ಚೆನ್ನಾಗಿ ಮಾಡಿದರು. ಅದು ನಾನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಎಲ್ಲ ಬೆಳಗ್ಗೆ 10 ಗಂಟೆಗೆ ಅಭಿಷೇಕ, ಅದು ಗಂಗಾಸ್ಥಳ ಮಾಡಿಕೊಂಡು ಮೆರವಣಿಗೆ ಮಾಡಿಕೊಂಡು ದೇವಸ್ಥಾನ ಹತ್ರ ಬರೋಷ್ಟರಲ್ಲೇ ಸಂಜೆ 5 ಗಂಟೆ ಆಯಿತು. ಅಷ್ಟೊತ್ತು ಮೆರವಣಿಗೆ ಮಾಡಿದರು. ಅದಾದಮೇಲೆ ಎರಡನೇ ದಿನ ಸಂಜೆ ದೇವಸ್ಥಾನಕ್ಕೆ ಬಂತಲ್ಲ, ಅಭಿಷೇಕ, ಅದು ಅಭಿಷೇಕ ಅಲ್ಲ, ಗಂಗಾಸ್ಥಳ ಮಾಡ್ಕೊಂಡು ಮೆರವಣಿಗೆ ತಗೊಂಡು ಬಂದು ಸಂಜೆ 5 ಗಂಟೆಗೆ ಭಂಡಾರ ಹಾಡಿದ್ರಂತೆ. ಅಷ್ಟು ಚೆನ್ನಾಗಿ ಹಾಡಿದ್ರಂತೆ. ನಾವು ಅದನ್ನು ತುಂಬ ಮಿಸ್ ಮಾಡ್ಕೊಂಡಿವಿ. ಇವಾಗ ಅದನ್ನು ಸಿಗೋದೇ ಇಲ್ಲ ಮತ್ತೆ ನಮಗೆ. ಆ ಥರ ತುಂಬ ಮಿಸ್ ಮಾಡ್ಕೊಂಡಿವಿ ನಾವು. ಅದು ಅಷ್ಟು ಚೆನ್ನಾಗಿ ಆಡಿದ್ರಂತೆ. ಅದು ನಾವು ಮನೇಲಿದ್ವಿ, ನಮಗೆ ಗೊತ್ತಾಗಲಿಲ್ಲ ಏನಿಲ್ಲ, ಹಾಗಾಗಿ ಮಿಸ್ ಮಾಡ್ಕೊಂಡಿವಿ ಅದನ್ನು. ನಾನು ವಿಡಿಯೋನೂ ಮಿಸ್ ಮಾಡಿಕೊಂಡೆ ನಾನು ಅದನ್ನು ನಿಮ್ಗೆ ತೋರಿಸ್ಬೇಕಾಗಿತ್ತು. ನಾನೇ ನೋಡಿಲ್ಲ, ನಿಮಗೇನು ತೋರಿಸೋದು ನಾನು. ಎಲ್ಲೂ ವಿಡಿಯೋ ಸಿಕ್ಕಿಲ್ಲ ನನಗೆ, ಕೇಳಿದೆ ಯಾರಿಗಾದರೂ. ಯಾಕೆಂದರೆ ಎಲ್ಲರೂ ಭಂಡಾರ ಆಡೋದ್ರಲ್ಲೇ ಖುಷಿಯಾಗಿದ್ರು, ಹಿಂಗಾಗಿ ವಿಡಿಯೋನೇ ಮಾಡ್ಕೊಳ್ಳಿಲ್ಲ ಯಾರು ಅಷ್ಟೊಂದು. ಸರಿ ಓಕೆ ನೋಡೋಣ, ಮತ್ತು ನೆಕ್ಸ್ಟು ಮತ್ತು ಜಾತ್ರೆ ಆಗುತ್ತಲ್ಲ ಅವಾಗ ನೋಡಿದರೆ ಆಯಿತು ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಮತ್ತು ಸೆಕೆಂಡ್ ಡೇ ಏನು ಮಾಡಿದ್ರಪ್ಪ ಅಂದರೆ, ಬೆಳಗ್ಗೆ ಅಭಿಷೇಕ ಮಾಡಿದರು ಆ ದೇವಿಗೆ, ವಿಗ್ರಹಗೆ ಮತ್ತು ವಿಗ್ರಹ ಅಲ್ಲ ಮೂರ್ತಿಗೆ ಮತ್ತು ಕಳಶಕ್ಕೆ ಅಭಿಷೇಕ ಮಾಡಿದರು. ಅದು ಎಲ್ಲಿಂದ ಎಲ್ಲೆಲ್ಲೋ ನದಿ ನೀರು ತೊಗೊಂಡು ಬಂದಿದ್ರಂತೆ, ಎಷ್ಟೋ ನದಿ ನೀರು ತೊಗೊಂಡು ಬಂದು ಅಭಿಷೇಕ ಮಾಡಿದರು. ಸಂಜೆ ಹೋಮ ಮಾಡಿದರು, ಹಾಗೆ ರಾತ್ರಿ ಕೀರ್ತನ ಮಾಡಿದರು. ಮೂರನೇ ದಿನ ಏನು ಮಾಡಿದರು ಬೆಳಗ್ಗೆಪ್ಪ ಅಂತಂದರೆ ಕಳಶ ಕೂಡಿಸಿದ್ರು ಗೋಪುರಕ್ಕೆ. ಕಳಶ ಕೂಡಿಸಿದ್ದಾದಮೇಲೆ ಮತ್ತೆ ಹೋಮ ಮಾಡಿದರು. ಹೋಮ ಆದಮೇಲೆ ದೇವಿ ಮರಗಮ್ಮ ದೇವಿದು ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. ಪ್ರತಿಷ್ಠಾಪನೆ ಮಾಡೋಷ್ಟರಲ್ಲೇ ಮಧ್ಯಾಹ್ನ 2-3 ಗಂಟೆ ಆಯಿತು. ಆಮೇಲೆ ಎಲ್ರಿಗೂ ದರ್ಶನಕ್ಕೆ ಬಿಟ್ಟರು. ತುಂಬ ಚೆನ್ನಾಗಿ ಮಾಡಿದರು. 3 ದಿನ ಅಷ್ಟು ಚೆನ್ನಾಗಿ ಮಾಡಿದರು, ಅಷ್ಟು ಎಂಜಾಯ್ ಮಾಡಿದ್ವಿ ನಾವು. ಆ 3 ದಿನ ಸಾಕಾಗಲಿಲ್ಲ ನಮಗೆ, ಅಷ್ಟು ಬ್ಯುಸಿಯಾಗಿ ಹೋಗಿದ್ವಿ ನಾವು, ಅಷ್ಟು ಚೆನ್ನಾಗಿ ಖುಷಿ ಪಟ್ಟಿವಿ ನಾವು ಆ ದೇವಿದು ಪ್ರಾಣ ಪ್ರತಿಷ್ಠಾಪನೆ ಅದು ಅಂತಂದು. ನಾನು ನೋಡಿದ್ದೀನಿ, ಕಣ್ಣಾರೆ ನಾನು ನೋಡಿದ್ದೀನಿ. ನಿಮಗೆಲ್ಲ ಇವಾಗ ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ, ನೀವು ನೋಡಿ ಆ ದೇವಿಯ ಆಶೀರ್ವಾದ ಪಡ್ಕೊಳ್ಳಿ. ಓಕೆ, ನಡೀರಿ. ನೋಡಿ, ಇದು ಊರು ನಮ್ಮ ತಿಮ್ಮಾಪುರ ರಂಗಂಪೇಟೆ ಅಂತಂದು ಊರಿಗೆ ಲೈಟಿಂಗ್ ಅಲಂಕಾರ ಮಾಡಿದ್ದಾರೆ ನೋಡಿ. ಸಂಧೆ ಸಂಧೆಯಲ್ಲಿ ಮೇನ್ ರೋಡು ಎಲ್ಲಿ ಅಂದರೆ ಅಲ್ಲೆಲ್ಲ ಫುಲ್ಲು ಲೈಟಿಂಗ್ ಡೆಕೋರೇಷನ್ ಮಾಡಿದರು. ದೇವಸ್ಥಾನ ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಬನ್ನಿ ನೋಡೋಣ. ನೋಡಿ, ಇದು ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ ಹೂವಿಂದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ. ನೋಡಿ, ಇವಾಗ ನಾವು ಬೆಳಗ್ಗೆ ದೇವಸ್ಥಾನ ಕಡೆ ಬರ್ತಾ ಇದ್ವಿ, ದೇವ್ರ ದರ್ಶನ ಮಾಡ್ಕೊತಾ ಇದ್ವಿ. ನೋಡಿ, ಇಲ್ಲಿ ಪಾದಗಟ್ಟೆ ಇದೆ ದೇವಿದು. ಪಾದಗಟ್ಟೆಯಿಂದ ಇಲ್ಲಿ ಮೆಟ್ಲತ್ತಿ ಮೇಲೆ ಹೋದರೆ ಅಲ್ಲಿ ದೇವಸ್ಥಾನ ಇದೆ ದೇವಿದು ಒಳಗಡೆ. ಆದರೆ ಇನ್ನೂ ದೇವಿನ ಕೂಡಿಸಿಲ್ಲಲ್ಲ, ಪ್ರತಿಷ್ಠಾಪನೆ ಮಾಡಿಲ್ಲ. ಇದು ಫಸ್ಟ್ ಮೊದಲನೇ ದಿನದ್ದು. ನಾವು ದೇವ್ರ ಪಕ್ಕಕ್ಕಿದೆ ದೇವಿ ದರ್ಶನ ಮಾಡಿಕೊಂಡು ಇವಾಗ ನಾನು, ನಮ್ಮ ಅಕ್ಕ, ನಮ್ಮ ವೈನಿ ಎಲ್ಲರೂ ಸೇರಿಕೊಂಡು ಅಲ್ಲೇನು ಇವಾಗ ಮೆರವಣಿಗೆ ಆಗ್ತಾ ಇದೆ ಅಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ ನಾವು. ಗಂಗಾಸ್ಥಳ ಮಾಡ್ತಾರಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ನಾನು ನಿಮಗೆ ಯಾವ ಥರ ಗಂಗಾಸ್ಥಳ ಮಾಡಿದರು, ಪೂಜೆ ಯಾವ ಥರ ಮಾಡಿದ್ರು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಕಳಶ ತೊಗೊಂಡು ಹೋಗ್ತಾ ಇದ್ದಾರೆ ಗಂಗಾಸ್ಥಳಕ್ಕೆ. ಕಳಶ ತೊಗೊಂಡು ಮಂಟಪದಲ್ಲಿ ಇಡ್ತಾ ಇದ್ದಾರೆ ಇವಾಗ, ಇಟ್ಟು ಅಲ್ಲಿ ತೊಗೊಂಡು ಹೋಗ್ತಾರೆ. ಇದಾದಮೇಲೆ ದೇವಿನ ತೊಗೊತಾರೆ, ಮರಗಮ್ಮ ದೇವಿನ. ಆ ದೇವಿನೂ ಗಂಗಾಸ್ಥಳಕ್ಕೆ ತೊಗೊಂಡು ಹೋಗ್ತಾರೆ. ಗಂಗಾಸ್ಥಳ ಎಲ್ಲಿಯಪ್ಪ ಅಂತಂದರೆ, ಈ ನಮ್ಮ ಊರಲ್ಲಿ ತಿಮ್ಮಾಪುರಲ್ಲಿ ಒಂದು ದೊಡ್ಡದು ಬಾವಿ ಇದೆ. ಆ ಹೆಸರೇ ದೊಡ್ಡ ಬಾವಿ ಅಂತಂದು. ಅದಕ್ಕೆ 4 ಕಡೆಯಿಂದ ದಾರಿ ಇದೆ ಅದಕ್ಕೆ. ಇದೇ ನೋಡಿ ಬಾವಿ. ಇವಾಗ ನೋಡಿ ಮರಗಮ್ಮ ದೇವಿ ಮೂರ್ತಿ ಏನಿದೆ ಅಲ್ಲ, ಅದು ಗಂಗಾಸ್ಥಳ ಮಾಡಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ನೋಡಿ ಇಲ್ಲೆಲ್ಲ ಮುತ್ತೈದರಂಗೆಲ್ಲ ರೆಡಿಯಾಗಿದ್ದಾರೆ. ಕಳಶ ಹೊತ್ಗಳು ಕಳಶನೂ ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ. ನೋಡಿ, ಇದೇ ನೋಡಿ ದೊಡ್ಡ ಬಾವಿ, 4 ಕಡೆ ಇದೆ. ನಿಮಗೆ ತೋರಿಸ್ತೀನಿ ನಾನು. ಈ ಕಡೆ ಒಂದಿದೆ, ಅಲ್ಲಿ ನೋಡಿ ಎದುರುಗಡೆ ಒಂದಿದೆ, ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಫುಲ್ಲು 4 ಕಡೆನೂ ಬಾವಿಗೆ ಬರ್ಬೋದು, ಆ ಥರ ಇದೆ. ದೊಡ್ಡದಂದರೆ ದೊಡ್ಡ ಬಾವಿ ನೋಡಿ. ಇಲ್ಲಿ ಗಂಗಾಸ್ಥಳ ಮಾಡಿ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ದೇವಿಗೆ. ಪೂಜೆ ಅದಾದಮೇಲೆ ನೋಡಿ ಮಂಟಪದಲ್ಲಿ ತಂದಿಡ್ತಾ ಇದ್ದಾರೆ ದೇವಿ ಮೂರ್ತಿ. ಮಂಟಪದಲ್ಲಿ ತಂದಿಟ್ಟಾದಮೇಲೆ ಇವಾಗ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಮೆರವಣಿಗೆ ಯಾವ ಥರ ಆಗ್ತಾ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಮಕ್ಕಳನ್ನು ಡೋಲ್ ಬಾರಿಸ್ತಾರೆ, ತುಂಬ ಚೆನ್ನಾಗಿ ಬಾರಿಸಿರು ಚಿಕ್ಕ ಮಕ್ಕಳನ್ನು ಡೋಲು. ಅದಾದಮೇಲೆ ಒಂದೊಂದು ಒಂದೊಂದು ವಾಲ್ಗಗಳು ಬರ್ತಾ ಇರ್ತವೆ ನೋಡಿ. ದೇವಿನ ಕೂರಿಸ್ತಾ ಇದ್ದಾರೆ ಮಂಟಪದಲ್ಲಿ ನೋಡಿ. ಎಲ್ಲರೂ ಖುಷಿಯಾದರು, ಚಪ್ಪಾಳೆ ತಟ್ಟಿದರು. ಖುಷಿ ಆದಮೇಲೆ ಈಗ ನೋಡಿ ಇಲ್ಲೇ ನೋಡಿ ಚಿಕ್ಕ ಮಕ್ಕಳನ್ನು ಡೋಲ್ ಬಾರಿಸ್ತಾರೆ, ಪಲ್ಟಿ ಹೊಡಿತಾರೆ. ಇಲ್ಲಿ ನೋಡಿ ಹಲಿಗೆ ಬಾರಿಸ್ತಾ ಇದ್ದಾರೆ. ಹಲಿಗೆ ಮೇಲೆ ನೋಡಿ 4 ಜನ ಬಗ್ಗಿದ್ದಾರೆ, ಅದ್ರ ಮೇಲೆ ಒಬ್ಬರು ನಿಂತಿದ್ದಾರೆ, ಅದ್ರ ಮೇಲೆ ಒಬ್ಬರು ನಿಂತಿದ್ದಾರೆ. ಇವ್ರು ನೋಡಿ, ಇವರು ಜೋಗತಿ ಅಮ್ಮದವರು. ಇವರಂತೂ ತುಂಬ ಚೆನ್ನಾಗಿ ಹಾಡಿದರು, ಡ್ಯಾನ್ಸ್ ಮಾಡಿದರು, ಬೇರೆ ಬೇರೆ ಆ್ಯಕ್ಷನ್ನು ಮಾಡಿ ತೋರಿಸಿದರು. ನೋಡಿ ಇವರು ಅದು ಏನಿತ್ತು ಗೊತ್ತಿಲ್ಲ ನನಗೆ, ಅದರಿಂದ ಹೊಡ್ಕೊತಾರೆ. ತುಂಬ ಚೆನ್ನಾಗಿ ಡೋಲ್ ಬಾರಿಸ್ತಾಯಿದ್ರು, ಅದ್ರ ತಕ್ಕ ಅವರು ಆ ಥರ ಆ್ಯಕ್ಷನ್ ಮಾಡ್ತಾಯಿದ್ರು. ನೋಡಿ ಇವಾಗ ದೇವಸ್ಥಾನದಲ್ಲಿ ನಾನು ಒಂದು ರೌಂಡು ತೋರಿಸ್ತಾ ಇದ್ದೀನಿ ನಿಮಗೆಲ್ಲನೂ. ಇವಾಗ ನಾವು ಹೊರಟಿದ್ದೀವಿ ನೋಡಿ, ಅಲ್ಲಿ ಮೆರವಣಿಗೆ ಆಗ್ತಾ ಇದೆಯಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಏನಪ್ಪ ಅಂತಂದರೆ ಡೋಲ್ ಬಾರಿಸ್ತಾರೆ, ಮತ್ತು ಮ್ಯೂಸಿಕ್ ಇದೆ, ಅದಕ್ಕೆ ಏನಂತಾರೋ ಗೊತ್ತಿಲ್ಲ, ಅದಕ್ಕೆ ಹಲಿಗೆ ಇದೆ, ಬೆಂಡ್ ಬಾಜಿ ಇದೆ, ಎಲ್ಲ ವಾಲ್ಗದೂ ಇದ್ದಾವೆ. ತುಂಬ ಚೆನ್ನಾಗಿ ನೋಡಿ ಜನ ಎಷ್ಟು ಜನ ಇದ್ದಾರೆ, ಎಲ್ಲ ಮನೆ ಮುಂದೆ ಎಷ್ಟೆಷ್ಟು ಜನ ಇದ್ದಾರೆ ನೋಡಿ. ಯಾಕಂದರೆ ಎಲ್ಲ ಊರಿಂದ ಬಂದಿದ್ದಾರೆ, ನೆಂಟರು, ಮಕ್ಕಳು, ಹಳೆಯದರು, ಮೊಮ್ಮಕ್ಕಳು ಎಲ್ಲ ಬಂದಿದ್ದಾರೆ ನೋಡಿ. ಇದು ಮುಂದೆ ಚಿಕ್ಕ ಮಕ್ಕಳು ಡೋಲು, ಅದಾದಮೇಲೆ ಅದು ಇದಕ್ಕೇನಂತಾರೋ ಗೊತ್ತಿಲ್ಲ ನಾನು, ಅದು ಸ್ಪೀಕರ್ ಇದೆಲ್ಲ ಅದಕ್ಕೆ ಏನಂತಾರೋ ಗೊತ್ತಾಗಿಲ್ಲ. ನೋಡಿ ಇವಾಗ ಜೋಗ್ತಮ್ಮವರು ಆಡೋದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಡ್ತಾರೆ ಅವರು. ನೋಡಿ ಇವಾಗ ನೋಡಿ ಸೈಡು ಬಿಂದಿಗೆ ಇಟ್ಕೊಂಡಿದ್ದಾರೆ ನೋಡಿ, ತಲೆಯಿಂದ ಅಂದರೆ ಮೆದುಳು ಕಣ್ಣ ಹತ್ರ ಸೈಡ್ ಇಟ್ಕೊಂಡಿದ್ದಾಳೆ ಬಿಂದಿಗೆ ಇಟ್ಕೊಂಡಿರ್ತಾರೆ. ಒಬ್ಬರಂತ ನೋಡಿ ಅವರು ದೀಪ ಇರುತ್ತಲ್ಲ ಸಮಯ, ಆ ದೀಪದ ಮೇಲೆ ಬಿಂದಿಗೆ ಇಟ್ಕೊಂಡಿದ್ದಾರೆ ನೋಡಿ, ಎಷ್ಟು ಬ್ಯಾಲೆನ್ಸ್ ಮಾಡ್ತಿರ್ಬೇಕು ಅವರು. ಈಗ ಇನ್ನೊಬ್ಬರು ನೋಡಿ ಅಲ್ಲಿ ಕೆಳಗಡೆ ಬಾಟ್ಲಿ ಇದೆ, ಬಿಂದಿಗೆ ತಲೆ ಮೇಲೆ ಇಟ್ಕೊಂಡು ಬಾಯಿಯಿಂದ ಬಾಟ್ಲಿ ತಗೊಂಡು ಎದ್ದೇಳ್ತಾರೆ ನೋಡಿ. ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಬಾಯಲ್ಲಿ ಬಾಟ್ಲಿ ಇಟ್ಕೊಂಡು ಇವಾಗ ಎದ್ದೇಳ್ತಾರೆ ಅವ್ರು. ಇನ್ನೊಬ್ಬರು ನೋಡಿ, ಇನ್ನೂ ಇಬ್ಬರನ್ನ ಮಲಗಿಸಿ ಅವ್ರ ಮೇಲೆ ನಿಂತು ಡ್ಯಾನ್ಸ್ ಮಾಡ್ತಾರೆ ನೋಡಿ ಎಷ್ಟು ಚೆನ್ನಾಗಿ. ನೋಡಿ ಅವ್ರ ಬಾಯಲ್ಲಿ ಬಾಟ್ಲಿ ಇಟ್ಕೊಂಡ್ರು. ಇವಾಗ ನೋಡಿ ಅವರು ಅವ್ರ ಮೇಲೆ ಏರಿ ನೋಡಿ ಡ್ಯಾನ್ಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದರು, ಇನ್ನೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನನಗೆ ಒಳಗಡೆ ಹೋಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನಗೆ ತುಂಬ ಜನ ಎಲ್ಲ ಹೋಗೋಕ್ಕೆ ಕೊಡ್ತಾಯಿಲ್ಲ, ಯಾಕಂದರೆ ಎಲ್ಲರೂ ನೋಡಬೇಕಲ್ಲ, ಅವರು ನೋಡಬೇಕು, ಹಾಗಾಗಿ ಬಿಡ್ತಾಯಿರಲಿಲ್ಲ. ಎಲ್ಲ ಗಂಡು ಮಕ್ಕಳೇ ಜಾಸ್ತಿ ನಿಂತಿದ್ರಲ್ಲ, ನಾನು ಹಂಗಾಗಿ ಅಷ್ಟೇ ದೂರಿಂದನೇ ವಿಡಿಯೋ ಮಾಡಿದೆ ನಾನು. ಇವಾಗ ನೋಡಿ ಅವ್ರು ಹೇಳಿದ್ರು, ಅವ್ರು ಇನ್ನೊಬ್ಬರು ಅವ್ರ ಮೇಲೆ ಏರಿ ಅವರು ಡ್ಯಾನ್ಸ್ ಮಾಡ್ತಾರೆ ನೋಡಿ. ತುಂಬ ಚೆನ್ನಾಗಿ ಮಾಡಿದರು ಇವರು ಇಬ್ಬರು ಅಂತಾರೆ, ಅಷ್ಟು ಚೆನ್ನಾಗಿ ಮಾಡಿದರು. ಇವ್ರಿಗೆ ಜೋಗ್ತಮ್ಮವ್ರು ಅಂತಾರೆ ಇವ್ರಿಗೆ.
ಇವ್ರಿಗೆ ಇದೇ ಇವರು ಡ್ಯಾನ್ಸ್ಗೆ ಅವ್ರದ್ದು ತಾಳ ಬೇರೆಯೇ ಇದೆ ನೋಡಿ. ಆ ತಾಳಕ್ಕೆ ತಕ್ಕ ಅವರು ಡ್ಯಾನ್ಸ್ ಹಾಕ್ತಾರೆ. ತುಂಬ ಚೆನ್ನಾಗಿ ಮಾಡಿದರು ಇವರು. ಅದಾದಮೇಲೆ ಇವಾಗ ನೋಡಿ ನೋಡಿ ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇವಾಗ ನೋಡಿ ಇವರು ಬಂದು ಸುತ್ತ ಕೂತ್ಕೊಂಡು ರೌಂಡ್ ಹೊಡಿತಾರೆ ನೋಡಿ. ಅವ್ರ ಮೇಲೆ ನಿಂತು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಒಬ್ರು ಮಲಗಿದ್ದಾರೆ, ಒಬ್ರ ಮೇಲೆ ನಿಂತು ಡ್ಯಾನ್ಸ್ ಮಾಡ್ತಾರೆ. ಇದಾದಮೇಲೆ ಈಗ ರೌಂಡ್ ತಿರುಗ್ತಾ ಇದ್ದಾರೆ ನೋಡಿ. ರೌಂಡ್ ತಿರುಗಿ ಇವ್ರು ರೌಂಡ್ ತಿರುಗಿ ಡ್ಯಾನ್ಸ್ ಮಾಡ್ತಾರೆ ನೋಡಿ ಇವಾಗ. ಇದು ನೋಡಿ, ಇದಂತೂ ಸಖತ್ತಾಗಿ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು ನೋಡಿ. ಎಷ್ಟು ಜನ, ಎಷ್ಟು ಜನ ಬೇಡ, ಅಷ್ಟು ಜನ ನೋಡಿ. ಮತ್ತು ಇದು ನೋಡಿ ಭಂಡಾರ ನೋಡಿ, ಎಲ್ಲಿ ನೋಡಿ ಬರೀ ಭಂಡಾರ. ಆ ದೇವಿಗೆ ಏನೂ ಶ್ರೇಷ್ಠ ಅಲ್ಲ, ಭಂಡಾರ ಭಂಡಾರ. ಆ ದೇವಿಗೂ ಅಷ್ಟೇ ಭಂಡಾರ ಅಂದರೆ ಅಷ್ಟು ಇಷ್ಟ. ಹಿಂಗಾಗಿ ಎಲ್ಲರೂ ಭಂಡಾರ, ಮೈ ಮೇಲೆ ಭಂಡಾರ, ಕೆಳ ನೆಲದ ಮೇಲೆ ಭಂಡಾರ, ಚೀಲದ ಗಟ್ಟಲೆ ಭಂಡಾರ ಹೋಗಿದೆ ಇಲ್ಲಿ ಖರ್ಚಾಗಿದೆ. ಚೀಲದಗಟ್ಟಲೆ ಭಂಡಾರ ಆಡಿ ಕುಣಿದಿದ್ದಾರೆ ನೋಡಿ, ಎಷ್ಟು ಜನ ಇದೆ. ಇದಾದಮೇಲೆ ಡೊಳ್ಳು ಬರುತ್ತೆ ನೋಡಿ. ಇವಾಗ ಡೊಳ್ಳು ಕುಣಿತ, ಡೊಳ್ಳು ಕುಣಿತಾಗಂತರ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಅಷ್ಟು ಚೆನ್ನಾಗುತ್ತದೆ. ಸುಮ್ಮನೆ ಇದ್ದವರಿಗೆ ಹೋಗಿ ಕುಣಿಬೇಕನ್ನಿಸುತ್ತೆ, ಅಷ್ಟು ಇಷ್ಟ ಆಗುತ್ತೆ ಡೊಳ್ಳು. ಈ ಡೊಳ್ಳು ಸೌಂಡಿಗೆ ಎಷ್ಟೋ ಜನರ ಮೈ ಮೇಲೆ ದೇವ್ರು ಬಂದಿದೆ, ಅದೇ ದೇವ್ರು ಬಂದಿದೆ ಅಂತೀವಿ ನಾವು. ಈ ಕಡೆ ಬೆಂಗಳೂರು ಕಡೆ ಏನಂತಾರೆ ಗೊತ್ತಿಲ್ಲ, ಮೈ ಮೇಲೆ ದೇವ್ರು ಬಂದಿದೆ ಅಂತ ಅಂತಾರೆ. ಅಲ್ಲಿನೂ ಕುಣಿತಾ ಇದ್ದಾರೆ. ಅವರಿಗೆ ಭಂಡಾರ ಹಚ್ಚಿದ ಮೇಲೆ ಅವಾಗ ಅವ್ರು ಶಾಂತ ಆಗ್ತಾರೆ ನೋಡಿ. ಎಷ್ಟು ಕುಣಿತಾ ಇದ್ದಾರೆ ಅಂದರೆ ಅಷ್ಟು ಕುಣಿತಾ ಇದ್ದಾರೆ ಡೊಳ್ಳು ಹಿಡ್ಕೊಂಡು. ಡೊಳ್ಳೋರು ಎಷ್ಟು ಜನ ಇದ್ದರು, ತುಂಬ ಜನ ಇದ್ದರು ಡೊಳ್ಳೋರು ನೋಡಿ. ಇವಾಗ ಡೊಳ್ಳು ಕುಣಿತ ಆಯಿತು. ಡೊಳ್ಳು ಕುಣಿತ ಆದಮೇಲೆ ನೆಕ್ಸ್ಟು ಕಳಸದವ್ರು ಬರ್ತಾರೆ. ಕಳಶ ಹಿಡ್ಕೊಂಡವರು ನೋಡಿ, ಕಳಶ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಕಳಶ ಹಿಡ್ಕೊಂಡು ಆ ಕಡೆ ಲೈನ್ ಒಂದು, ಈ ಕಡೆ ಲೈನ್ ಒಂದು, ಎರಡು ಲೈನ್ ಮಾಡಿದ್ದಾರೆ ಕಳಸದ ಗಿತ್ತಿಯವ್ರಿಗೆ. ಕಳಸ ಆದಮೇಲೆ ನೆಕ್ಸ್ಟು ನೋಡಿ ಕುಂಭ ಹೊತ್ಕೊಂಡವ್ರು ಬರ್ತಾ ಇದ್ದಾರೆ. ಅಂದರೆ ಕಳಶ ಅದು ಒಂದು, ಅದು ಕಳಶದ ಆರತಿ, ಇದು ಕಳಶ ತಲೆ ಮೇಲೆ ಹೊತ್ಕೊಂಡು. ಇದನ್ನು ಹಾಗೆ ಆ ಕಡೆ ಒಂದು ಲೈನು, ಈ ಕಡೆ ಒಂದು ಲೈನು. ತುಂಬ ಬಿಸಿಲಲ್ಲ, ಹಿಂಗಾಗಿ ಕೊಡೋರು ಒಬ್ರೊಬ್ರು ಚಾಕ್ಲೇಟ್ ಕೊಡ್ತಾಯಿದ್ರು, ನೀರು ಕೊಡ್ತಾಯಿದ್ರು. ನಾವು ನಮ್ಮ ಅಕ್ಕ ಐಡಿಯಾ ಮಾಡಿದ್ದು, ತುಂಬ ತುಂಬ ಬಿಸಿಲಿದೆ, ಬಾಯಾರಿಕೆ ಆಗ್ತಾಯಿದೆ ಅವರಿಗೆ, ಕಲ್ಸಕ್ಕರೆ ಕೊಟ್ಟರಾಯ್ತು ಅಂತೇಳಿ ಕಲ್ಸಕ್ಕರೆ ತಂದು ನಾನು ಒಂದು ಲೈನ್ ಹಂಚಿದೆ, ನನ್ನ ಅಕ್ಕ ಒಂದು ಲೈನ್ ಹಂಚಿದ್ಲು ಕಲ್ಸಕ್ಕರೆ. ಎಲ್ರಿಗೂ ಕಲ್ಸಕ್ಕರೆ ಕೊಟ್ವಿ, ಎಲ್ಲರೂ ಕಲ್ಸಕ್ಕರೆ ತಿಂದರು. ನೋಡಿ ನೀರು ಅಡುಗೆ ಆಗ್ತಾಯಿದೆ, ನೀರು ಕುಡಿತಾ ಇದ್ದಾರೆ. ತುಂಬ ಬಿಸಿಲು, ಬಿಸಿಲ್ಗಿಂತ ಸೆಕೆ ಜಾಸ್ತಿ ಇತ್ತು, ಮೋಡ ಮೋಡ ಸೆಕೆ ಜಾಸ್ತಿ ಇತ್ತು. ಹಾಗಾಗಿ ನೋಡಿ ಇವ್ರು ನಮ್ಮ ರಿಲೇಟಿವ್ಸ್, ನಮ್ಮ ಅತ್ತೆ ಮಗಳು ಅವಳು ಕಳಶ ಹೊತ್ತಿದ್ಲು ನೋಡಿ. ಇವರು ಇವ್ರಿಗೇನಂತಾರೋ ನನ್ಗೆ ಅಷ್ಟು ಹೇಳೋಕ್ಕಾಗ್ತಾಯಿಲ್ಲ ನೋಡಿ. ಇವರು ಭಂಡಾರ ಹಿಡ್ಕೊಂಡಿದ್ದಾರೆ. ಭಂಡಾರ ಬಂದವರಿಗೆಲ್ಲ ಭಂಡಾರ ಹಚ್ಚೋದು, ಭಂಡಾರ ಎಗರ್ಸೋದು ಅದೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಅವ್ರ ತಲೆ ಮೇಲೆ, ಮೈ ಮೇಲೆ ಭಂಡಾರ ನೋಡಿ ಎಷ್ಟೊಂದಿದೆ. ಎಲ್ಲರ ಮೈ ಮೇಲೆ ಭಂಡಾರ ಇದೆ. ಅದು ಕಳಶ ಮತ್ತು ಕುಂಭ ಆದಮೇಲೆ ಇವ್ರದ್ದು ಅರ್ಶಿಣ, ಅದೇ ಏನಂತಾರೆ ಇದು ಭಂಡಾರ. ಭಂಡಾರ ಇದು ಮಾಡಿಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಭಂಡಾರ ಹೆಂಗೆ ಎಗರಿಸ್ತಾ ಇದ್ದಾರೆ. ಆ ದೇವಿಗೆ ಭಂಡಾರ ಇಷ್ಟ, ಹಾಗಾಗಿ ಭಂಡಾರ ಎಗರ್ಸ್ಕೊಂತ ನೋಡಿ ಎಲ್ಲರೂ ಮೈ ಮೇಲೆ ಭಂಡಾರ ಭಂಡಾರ ಭಂಡಾರ. ದೇವಿ ಮೆರವಣಿಗೆಯಿಂದ ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ಫುಲ್ಲು ಭಂಡಾರದಲ್ಲಿ ಮುಳುಗೋಗಿದ್ಲು ನೋಡಿ. ಇವರು ಮಾತಂಗಿಯರು ಹಾಡು ಹೇಳ್ತಾ ಇದ್ದಾರೆ ನೋಡಿ, ಕೇಳೋಣ. ನೋಡಿ, ಮೆರವಣಿಗೆ ಅರ್ಧ ದಾರಿಗೆ ಬಂತು, 1:30 ಆಯಿತು. ನಮ್ಗೆ ಹೊಟ್ಟೆ ಹಸಿತಾ ಇತ್ತು, ಹಾಗಾಗಿ ನಾವು ಊಟಕ್ಕೆ ಬಂದ್ವಿ. ಊಟದಲ್ಲಿ ನೋಡಿ ಏನೇನು ಮಾಡಿದ್ದಾರೆ ಅಂದರೆ ಸಜ್ಜಕ ಮಾಡಿದ್ದಾರೆ, ಬದನೆಕಾಯಿ ಪಲ್ಯ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಷ್ಟು ನೋಡಿದ್ರೆ ಬಾಯಾಗ ನೀರು ಬರುತ್ತೆ, ಅಷ್ಟೇ ಎಣ್ಣೆ ತೇಲಿದೆ. ಸಾರು ಅಷ್ಟೇ ಚೆನ್ನಾಗಾಗಿತ್ತು, ವೈಟ್ ರೈಸು, ಮಸಾಲೆ ರೈಸು. ನಾನಂತರ ಸಜ್ಜಕ ತಿನ್ಲಾರ ಎಷ್ಟು ವರ್ಷ ಆಗಿತ್ತೋ ಏನೋ, ಸಜ್ಜಕ ತಿಂದಿದ್ದೆ. ತುಂಬ ಚೆನ್ನಾಗಿ ಮಾಡಿದರು, ಗೋಡಂಬಿ ಇದೆಲ್ಲ ಹಾಕಿದ್ರು ಸಜ್ಜಕದಲ್ಲಿ, ತುಂಬ ಚೆನ್ನಾಗಿ ಮಾಡಿದರು. ಸಜ್ಜಕ ಅಂದರೆ ಗೋಧಿಯಲ್ಲಿ 4 ಭಾಗ ರವೆ ಹೊಡಿಸಿ ಸಜ್ಜಕ ಮಾಡಿರ್ತಾರೆ. ಅದು ತುಂಬ ಚೆನ್ನಾಗಾಗಿತ್ತು. ಅಡುಗೆ ಮಾತ್ರ ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿ ಊಟ ಮಾಡಿದ್ವಿ. ನೋಡಿ, ಮರಗಮ್ಮ ವಿಗ್ರಹ ಈ ಥರ ಇದ್ದದ್ದು ಗಂಗಾಸ್ನಾನ ಮಾಡಿಕೊಂಡು ಮೆರವಣಿಗೆಯಿಂದ ದೇವಸ್ಥಾನಕ್ಕೆ ಬರೋದ್ರಲ್ಲಿ ಫುಲ್ ಭಂಡಾರದಲ್ಲಿ ಮುಳುಗೋಗಿದ್ದಾಳೆ ನೋಡಿ. ದೇವಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ನೋಡಿ. ಸಂಜೆ ಒಂದು ಫೋಟೋ ತೆಗೆಸ್ಕೊಂಡಿವಿ ನಾವಿಲ್ಲಿ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ thanks. ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಮತ್ತೆ ಯಾಕೆ ತಡ ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸಬ್ರು ನೋಡೋರೆಲ್ಲ ನನ್ನ ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ಸೆಕೆಂಡ್ ವಿಡಿಯೋ ನಾನು ಏನಾಯಿತು ಅಂದರೆ ಅದರಲ್ಲಿ ಯಾವ ಪೂಜೆ ಮಾಡಿದ್ರು ಅಂತ ಅದು ತೋರಿಸ್ತೀನಿ ನಾನು ನಿಮಗೆ, ನೀವು ನೋಡ್ತೀರಲ್ಲ. ಓಕೆ, ಅಲ್ಲಿವರೆಗೂ tata, bye bye, take care.